ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to my channel. ಎಲ್ಲರೂ ಯುಗಾದಿ ಹಬ್ಬ ಹೇಗೆ ಮಾಡಿದ್ರಿ? ಚೆನ್ನಾಗಿ ಆಚರಣೆ ಮಾಡಿದ್ರಿ ಅಂತ ಅಂದ್ಕೊಳ್ತೀನಿ. ನೋಡಿ, ಇವತ್ತು ಈ ಬೇಸಿಗೆಯ ಬೇಗೆಗೆ ದೇಹದ ಉಷ್ಣಾಂಶನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಇವತ್ತು ಒಂದು ಹೆಸರು ಕಾಳಿನ ಪಾನೀಯ ಮಾಡೋಣ ಬನ್ನಿ. ನಾನಿಲ್ಲೊಂದು ಅರ್ಧ ಕಪ್ಪಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ. ಅದನ್ನು ಎರಡು ನೀರಲ್ಲಿ ಚೆನ್ನಾಗಿ ತೊಳೆದು ನೀರನ್ನ ಸೋಸ್ಕೊಳ್ತೀನಿ. ಸೋಸ್ಕೊಂಡು ಸ್ಟವ್ ಮೇಲೆ ಒಂದು ಪಾನ್ ಇಟ್ಕೊಂಡಿದ್ದೀನಿ. ಆ ಪಾನ್ ಪಾನ್ಗೆ ಸೋಸಿರೋ ಒಂದು ಹೆಸರು ಕಾಳನ್ನ ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ. ನಾನಿಲ್ಲಿ ಹೆಸರು ಕಾಳು ಗಟ್ಟಿಯಾದ ಹೆಸರು ಕಾಳನ್ನೇ ತೊಳೆದು ಯೂಸ್ ಮಾಡ್ತಾಯಿದ್ದೀನಿ, ಹಾಗೂ ಮಾಡ್ಬೋದು. ಇಲ್ಲಾಂದರೆ ಹೆಸರು ಕಾಳನ್ನ ಮೊಳಕೆ ಕಟ್ಟಿ ಕೂಡ ಮಾಡ್ಬೋದು, ಇಲ್ಲ ಹೆಸರು ಕಾಳು ನೈಟ್ ನೆನೆಸ್ಬಿಟ್ಟು ಬೆಳಿಗ್ಗೆ ಕೂಡ ಮಾಡ್ಬೋದು. ನಾನು ಈ ಥರ ಮಾಡ್ತಿರೋದು ದಿಢೀರಂತ ಮಾಡೋವಂಥದ್ದು. ಯಾರಾದರೂ ರಿಲೇಟಿವ್ಸು ಅಥವಾ ಫ್ರೆಂಡ್ಸು ಯಾರಾದರೂ ಬಂದರೆ ಮನೇಲೇನು ಇಲ್ಲ ಅಂದಾಗ ಈ ಬೇಸಿಗೆಯಲ್ಲಿ ಮಾಡಿಕೊಟ್ರೆ ಖುಷಿಯಾಗಿ ಕುಡಿತಾರೆ, ಆರೋಗ್ಯಕರವಾಗಿ ಕೂಡ ಇರುತ್ತೆ. ನೋಡಿ, ಇದನ್ನು ನಾನೊಂದು ಜಾರಿಗೆ ಹುರ್ಕೊಂಡ್ರೆ ಹೆಸರು ಕಾಳು ಹಾಕಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಇಲ್ಲಿ ಕಾಯಿ ಕಾಯಿ ತುರಿ ಹಾಕಿದ್ದೀನಿ. ಹಾಗೆ ಏಲಕ್ಕಿ ಹಾಕ್ತಾಯಿದ್ದೀನಿ ಒಂದೆರಡು. ಹಾಗೆ ಇಲ್ಲಿ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಇಲ್ಲಿ ಸಾವಯವ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ, ಕಪ್ಪು ಬೆಲ್ಲ. ಅದು ಒಂದು ಅರ್ಧ ಕಪ್ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಿದ್ರೆ ಸಿಹಿ ತುಂಬ ಆಗಿಬಿಡುತ್ತೆ. ನಾನು ಅಷ್ಟೇ ಸಿಹಿ ಸ್ವಲ್ಪ ಕಡಿಮೆನೇ ಮಾಡೋದು, ಅರ್ಧ ಕಪ್ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಎಕ್ಸ್ಟ್ರಾ ಹಾಕ್ಕೊಳ್ಬೋದು. ಇದು ನೋಡಿ, ನೀರು ಹಾಕದೇ ಉಪ್ಪಿ ನೀರು ಹಾಕ್ದೇನೆ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ನೀರು ಹಾಕಿದ್ರೆ ಅದು ಬೇಗ ಪೌಡ್ರ್ ಆಗೋದಿಲ್ಲ. ನೀರು ಹಾಕ್ದೇ ನಾವು ಮಿಕ್ಸಿ ಮಾಡಿಕೊಂಡಾಗ ಹೆಸರು ಕಾಳೆಲ್ಲ ಚೆನ್ನಾಗಿ ಹೊಡ್ಕೊಳ್ಳುತ್ತೆ. ಬೆಲ್ಲ, ಕಾಯಿ ತುರಿ, ಏಲಕ್ಕಿ ಎಲ್ಲ ಹಾಕಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ, ನೀರು ಹಾಕ್ದೇನೆ. ನೋಡಿ, ಈ ಹದಕ್ಕೆ ಬರುತ್ತೆ. ನೋಡಿ, ಸ್ಪೂನಲ್ಲಿ ತೋರಿಸ್ತೀನಿ ನೋಡಿ, ಈ ಹದಕ್ಕೆ ಬರುತ್ತೆ. ನೋಡಿ, ಈ ಹದಕ್ಕೆ ಬಂತು. ಈಗ ನೀರು ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸೆಕೆಂಡ್ಸ್, ಒಂದು ಟೆನ್ ಸೆಕೆಂಡ್ಸು ಅಷ್ಟು ಮಾತ್ರ ನಾವು ತಿರುಗಿಸ್ಕೊಳ್ಳೋಣ. ಟೆನ್ ಸೆಕೆಂಡ್ಸ್ ತಿರುಗಿಸ್ಕೊಳ್ತಾ ಇದ್ದೀನಿ ನೋಡಿ. ಮತ್ತು ಇದನ್ನು ಚೆನ್ನಾಗಿ ಒಂದು ಟೆನ್ ಸೆಕೆಂಡ್ಸು ತಿರುಗಿಸ್ಕೊಳ್ಬೇಕಾಗುತ್ತೆ. ಬೇಸಿಗೆಯ ಬೇಗೆಗೆ ಉತ್ತಮವಾದ ಹೆಸರು ಕಾಳಿನ ಪಾನೀಯ ಇದು. ನೋಡಿ, ಈಗ ಸೋಸ್ಕೊಳ್ತಾ ಇದ್ದೀನಿ. ಒಂದು ತಪ್ಪಲೆ ಇಟ್ಕೊಂಡು ಅದಕ್ಕೆ ಸೋಸೋ ಜಾಲರಿ ಇಟ್ಕೊಂಡು ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ಈ ಥರ ಸೋಸೋದ್ರಿಂದ ಹೆಸರು ಕಾಳಿನ ರಸ ನಮಗೆ ಹೆಚ್ಚಾಗಿ ಸಿಗುತ್ತೆ. ನೋಡಿ, ಸ್ಪೂನಲ್ಲೆಲ್ಲ ಕ್ಲೀನಾಗಿ ಈ ಥರ ತಿರುಗಿಸ್ತಾ ಇದ್ದರೆ ಹೆಸರು ಕಾಳಿನ ರಸ ಎಲ್ಲ ಚೆನ್ನಾಗಿ ನಮಗೆ ಹೆಚ್ಚಾಗಿ ಸಿಗುತ್ತೆ. ನೋಡಿ, ಈ ಹದಕ್ಕೆ ಬಂತು. ಇದನ್ನಿಷ್ಟನ್ನೇ ಮತ್ತೆ ಒಂದು ಸತಿ ತಿರುಗಿಸ್ಕೊಳ್ಳೋಣ. ಇದನ್ನು ವೇಸ್ಟ್ ಮಾಡೋದು ಬೇಡ. ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ತಿರುಗಿಸ್ಕೊಳ್ಳೋಣ.
ಇದು ನೋಡಿ ಹಳೇ ಕಾಲದ ರೆಸಿಪಿ ಇದು, ನಮ್ಮ ಹಿರಿಯರು ಮಾಡ್ತಿರ್ತಕ್ಕಂಥ ರೆಸಿಪಿ ಇದು. ತುಂಬ ಆರೋಗ್ಯಕರವಾದ ಹಾಗೂ ಹೆಚ್ಚು ಪ್ರೋಟೀನ್ ಇರ್ತಕ್ಕಂಥ ಒಂದು ರೆಸಿಪಿ ಇದು. ಮತ್ತು ಇದನ್ನು ಜಾರಲ್ಲಿ ಒಂದು ಮೂರು ಸತಿ ತಿರುಗಿಸ್ಕೊಳ್ತಾ ಇದ್ದೀನಿ. ನೀರು ಹಾಕೋದು, ಸ್ವಲ್ಪ ತಿರುಗಿಸ್ಕೊಂಡು ಮತ್ತೆ ಸೋಸ್ಕೊಳ್ಳೋದು, ಆ ಥರ ಮಾಡಬೇಕು. ನಾನು ಮೂರು ಸತಿ ಮಾಡ್ಕೊಂಡಿದ್ದೀನಿ. ನೋಡಿ ಚೆನ್ನಾಗಿ ಹೆಚ್ಚಾಗಿ ಅದು ಹೆಸರು ಕಾಳಿನ ರಸ ಎಲ್ಲ ಚೆನ್ನಾಗಿ ಇಳ್ಕೊಳ್ತಾ ಇದೆ. ನೋಡಿ ರೆಡಿ ಆಯಿತು. ಈ ರೀತಿ ಮಾಡಿ ಮಕ್ಕಳು ಕೂಡ ಸ್ಕೂಲಿಂದ ಬಂದಾಗ ನೀವು ಈ ರೀತಿ ಮಾಡಿಕೊಟ್ರೆ, ಸ್ವಲ್ಪ ಹಾಲು ಮಿಕ್ಸ್ ಮಾಡಿಕೊಟ್ರೆ ಇಷ್ಟಪಟ್ಟು ಕುಡಿತಾರೆ. ಈ ಥರ ಒಂದು ಪಾನೀಯನ ರೂಢಿ ಮಾಡಿ. ಹೊರಗಡೆಯಿಂದ ಮಕ್ಕಳಿಗೆ ಏನು ಜ್ಯೂಸು, ಐಸ್ ಕ್ರೀಮ್ ಆ ಥರ ಏನೂ ಕೊಡಬೇಡಿ, ಆರೋಗ್ಯ ಕೆಡುತ್ತೆ ಮಕ್ಕಳಿಗೆ. ಈ ಥರ ಮಾಡಿಕೊಡಿ, ತುಂಬ ಖುಷಿಯಾಗಿ ಕುಡಿತಾರೆ, ತುಂಬ ಟೇಸ್ಟಿಯಾಗಿ ಕುಡಿತಾರೆ ಮತ್ತು ಆರೋಗ್ಯ ಕೂಡ ಇರುತ್ತೆ. ನೋಡಿ ಈಗ ಇದು ರೆಡಿ ಆಯಿತು. ರೆಡಿ ಆಯಿತು ನೋಡಿ, ಇಷ್ಟು ಎಕ್ಸ್ಟ್ರಾ ಬಂತಷ್ಟೇ. ನೋಡಿ ಹೆಸರು ಕಾಳಿನ ಪಾನೀಯ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈಗ ಇದನ್ನು ನಾನು ಇಲ್ಲಿ ಎರಡು ಗ್ಲಾಸ್ ಆಗುವಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಅರ್ಧ ಕಪ್ಪು ಹೆಸರು ಕಾಳು ಹಾಕಿದ್ದೆ ಅಷ್ಟೇ. ನೋಡಿ ಯಾರಿಗೆಲ್ಲ ಉಷ್ಣಾಂಶದ ಶರೀರ ಇರುತ್ತೆ ಅಂಥವರಿಗೆ ಕಣ್ಣು ಉರಿ, ತಲೆನೋವು ಹಾಗೂ ಬಾಯಾರಿಕೆ ಆಗೋರಿಗೆ ಈ ರೀತಿ ಮಾಡಿ ಕುಡಿದರೆ ಮಾತ್ರ ತುಂಬ ರಿಲೀಫ್ ಆಗುತ್ತೆ. ಅದರಲ್ಲೂ ಉಷ್ಣದ ಶರೀರ ಇರೋರಿಗಂತೂ ಇನ್ನೂ ಉತ್ತಮವಾದ ಒಂದು ಪಾನೀಯ ಇದು. ನೋಡಿ ಬೇಕೆಂದರೆ ಐಸ್ ಕ್ಯೂಬ್ಸ್ ಹಾಕ್ಕೋಬೋದು. ಐಸ್ ಕ್ಯೂಬ್ಸು ನಾನು ಸಾಮಾನ್ಯ ಐಸ್ ಕ್ಯೂಬ್ಸ್ ಯೂಸ್ ಮಾಡಲ್ಲ, ನೀವು ಬೇಕಿದ್ದರೆ ಸುಮ್ಮನೆ ನಿಮಗೆ ತೋರಿಸೋದಕ್ಕೋಸ್ಕರ ಐಸ್ ಕ್ಯೂಬ್ಸ್ ಹಾಕ್ತಾಯಿದ್ದೀನಿ. ನೋಡಿ ಈ ರೀತಿ ಹೆಸರು ಕಾಳಿನ ಪಾನೀಯ ಮಾಡಿದ್ರೆ ದೇಹನೂ ತಂಪಿರುತ್ತೆ ಹಾಗೂ ಕಣ್ಣು ಉರಿ, ತಲೆನೋವು, ಬಾಯಾರಿಕೆ ಎಲ್ಲ ಮಾಯವಾಗುತ್ತೆ. ಒಮ್ಮೆ ಈ ಥರ ಮಾಡಿ ನೋಡಿ ಫ್ರೆಂಡ್ಸ್. ಮನೇಲಿ ನೆಂಟರು ಬಂದಾಗೂ ಮಾಡಿಕೊಡಿ. Thank you for watching. Thank you so much.